ಆಕೆ ಕರ್ನಾಟಕ, ಗೋವಾ ಮತ್ತು ಮಹಾರಾಷ್ಟ್ರ ರಾಜ್ಯದೆಲ್ಲೆಡೆ ತನ್ನ ಭಕ್ತರನ್ನ ಹೊಂದಿದ ಫೇಮಸ್ ದೇವತೆ. ಭಕ್ತರ ಸಂಕಟ ದೂರ ಮಾಡಿ ಇಷ್ಟಾರ್ಥ ಸಿದ್ಧಿಸುವ ಶಕ್ತಿ ದೇವತೆ. ಆದರೆ ಆ ದೇವಿ ವರ್ಷದಲ್ಲಿ ಕೇವಲ 7 ದಿನ ಮಾತ್ರ ದರ್ಶನ ಕೊಡ್ತಾಳೆ. ಅಷ್ಟೇ ಅಲ್ಲದೆ ದೇವಿಯ ಫೋಟೋ ಕೂಡ ತೆಗೆಯುವಂತಿಲ್ಲ. ದೇವಿಯ ದರ್ಶನಕ್ಕಾಗಿ ದೇವಸ್ಥಾನಕ್ಕೆ ಬರಬೇಕಿರುವ ಹಿನ್ನೆಲೆ ನಿನ್ನೆಯಿಂದ ಭಕ್ತರ ದಂಡೇ ಹರಿದು ಬರ್ತಾ ಇದೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಸಾಮಾನ್ಯವಾಗಿ ದೇವಸ್ಥಾನ ಅಂದರೆ ಅಲ್ಲಿ ಪ್ರತಿನಿತ್ಯ ತ್ರಿಕಾಲ ಪೂಜೆ, ಭಕ್ತರಿಗೆ ದರ್ಶನ, ಇನ್ನು ವಿವಿಧ ಧಾರ್ಮಿಕ ಚಟುವಟಿಕೆಗಳು ನಡೆಯುತ್ತಿರುತ್ತದೆ. ಆದರೆ ವರ್ಷವಿಡೀ ದೇವಸ್ಥಾನದ ಬಾಗಿಲು ಮುಚ್ಚಿ ವರ್ಷದಲ್ಲಿ ಕೇವಲ 7 ದಿನ ಮಾತ್ರ ಭಕ್ತರಿಗೆ ದರ್ಶನ ಕೊಡುವ ದೇವಾಲಯದ ಬಗ್ಗೆ ಎಲ್ಲಾದರೂ ಕೇಳಿದ್ರಾ? ಹೌದು, ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನ ಹಣಕೋಣ ಗ್ರಾಮದಲ್ಲಿರುವ ಸಾತೇರಿ ಅನ್ನೋ ದೇವಸ್ಥಾನದಲ್ಲಿ ದೇವಿಯ ದರ್ಶನಕ್ಕೆ ವರ್ಷದಲ್ಲಿ 7 ದಿನ ಮಾತ್ರ ಅವಕಾಶ ಮಾಡಿಕೊಡಲಾಗುತ್ತದೆ. ಸಾತೇರಿ ದೇವಿ ತನ್ನ ಜಾತ್ರಾ ಮಹೋತ್ಸವದಲ್ಲಿ ಮಾತ್ರ ಭಕ್ತರಿಗೆ ದರ್ಶನವನ್ನು ಕೊಡುವ ಪ್ರತೀತಿ ಸಹ ಇದೆ. ಈ ಬಾರಿ ಸಹ ಅದ್ದೂರಿಯಾಗಿ ಸಾತೇರಿ ದೇವಿಯ ಜಾತ್ರಾ ಮಹೋತ್ಸವ ನಡೆಯಿತು.
ವರ್ಷಕ್ಕೊಮ್ಮೆ ಮಾತ್ರ ಬಾಗಿಲು ತೆರೆಯುವಂಥ ಇದು ಸಾಕ್ಷಾತ್ ದೇವಿ ಅಂತ ಹೇಳ್ತಾರೆ. ಶ್ರೀ ಸಾತೇರಿ ದೇವಿ ಜಾತ್ರಾ ಮಹೋತ್ಸವ ಮೊನ್ನೆ 31ರ ರಾತ್ರಿ 12 ಗಂಟೆಗೆ ಮಧ್ಯರಾತ್ರಿಯಲ್ಲಿ ದೇವಸ್ಥಾನದ ಬಾಗಿಲು ತೆರೆದಿದೆ. ಆದರೆ 1 ತಾರೀಕು ದಿನ ಅದು ಊರಿನವರಿಗೆ, ಅಂದರೆ ಕುಳಾವಿ ಜನರಿಗೆ ವಿಧಿವಿಧಾನ ಪೂರ್ಣ ಮಾಡಲಿಕ್ಕೆ ಒಂದು ದಿನ ಇರ್ತದೆ. ಸೊ 2 ತಾರೀಕಿಂದ 6 ತಾರೀಕು ತನಕ ಸಂಜೆ 5 ಗಂಟೆ, 6 ತಾರೀಕು ಸಂಜೆ 5 ಗಂಟೆ ತನಕ ಈ ಉತ್ಸವ ನಡೀತದೆ. ಆ ದೇವಿ ದರ್ಶನಕ್ಕೆ ಎಲ್ರಿಗೂ ಅವಕಾಶ ಇರ್ತದೆ. ಸೊ ಈ ದೇವಿಯ ದರ್ಶನಕ್ಕೆ ಅವಕಾಶ ಇದೆ ಅಂದರೆ ಈ ಜಾತ್ರೆಗೆ ಅದು ವರ್ಷಕ್ಕೆ ಒಮ್ಮೆ ಮಾತ್ರ ಆಗುವುದಂತ, ಅಂದರೆ ಬಾಗಿಲು ತೆರೆಯುವಂಥ ಈ ಜಾತ್ರೆಗೆ ಕರ್ನಾಟಕದಿಂದ ಅಷ್ಟೇ ಅಲ್ಲದೆ ಗೋವಾ, ಮಹಾರಾಷ್ಟ್ರದಿಂದ ಜನ ಭಕ್ತರು ಬರ್ತಾರೆ, ದೇವಿ ದರ್ಶನ ಪಡಿತಾರೆ, ಉಡಿ ತುಂಬ್ತಾರೆ ಅಥವಾ ತಮ್ಮಿಂದ ಆಗುವಂಥ ಸೇವೆಯನ್ನು ದೇವರಿಗೆ ಸಲ್ಲಿಸ್ತಾರೆ. ಭಾಳಷ್ಟು ಜನ ಬರ್ತಾರೆ. ಒಂದು ದಿವಸಕ್ಕೆ ಏನಿಲ್ಲ ಅಂದರೂ 10,000ಕ್ಕಿಂತ ಹೆಚ್ಚು ಜನ ಈ ದೇವಿಯ ದರ್ಶನ ಪಡ್ಕೊಂಡು ಹೋಗ್ತಾರೆ ಒಂದು ದಿವಸಕ್ಕೆ. ಸೊ ಈ 5 ದಿನ ನಡೆಯುವ ಜಾತ್ರೆಗೆ ಲಕ್ಷಾಂತರ ಜನರು ಬಂದು ದೇವಿ ದರ್ಶನ ಪಡಿತಾರೆ. ಆ ದೇವಿ ಹಿನ್ನೆಲೆ ಅಂದರೆ ಈಗ ಅದಕ್ಕೆ ಒಂದು ಪೌರಾಣಿಕ ಹಿನ್ನೆಲೆನೂ ಇದೆ ಒಂದು, ಆಮೇಲೆ ಅದಕ್ಕೆ ಒಂದು ಐತಿಹಾಸಿಕ ಹಿನ್ನೆಲೆನೂ ಇದೆ. ಸುಮಾರು ವರ್ಷಗಳ ಕಾಲ ದೇವಿಯ ಜೀವಂತವಾಗಿದ್ಲು, ದೇವಿ ಜನರಿಗೆ ಹೆಲ್ಪ್ ಮಾಡ್ತಾ ಇದ್ಲು, ಹಿಂಗೆಲ್ಲ ಒಂದು ಕಥೆ ಇದೆ. ಅದು ನಂಬಿಕೆಯ ಒಂದು ಕಥೆ ಇದೆ, ನಂಬುವಂಥದ್ದು. ಸೊ ಅದಕ್ಕಾಗಿ ಅದು ನಂಬ್ಕೊಂಡು ಬಂದಿದ್ದೀವಿ. ಆಮೇಲೆ ಹಿಂಗೆ ಆ ದೇವಿಯ ಒಂದು ದಿವಸ ಯಾವುದೋ ದುಷ್ಟ ಬಂದಾಗ ಬಾವಿಯಲ್ಲಿ ಹಾರಿ ಕುಪ್ಪಿತಲಾಗಿದ್ದಂತೆ. ಸೊ ಆವಾಗಿಂದ ಈ ಜಾತ್ರೆಯನ್ನು ಇಲ್ಲಿ ಈ ದಿವಸಕ್ಕೆ ಆಚರಣೆ ಮಾಡಬೇಕು ಅನ್ನೋ ಜಾತ್ರೆ ನಾನು ಹಿಂಗೆ ಆಗಿದ್ದೇನೆ ಅಂತೇಳಿ ಆ ಊರ ಹಿರಿಯರೊಬ್ಬರ ಕನಸಿಗೆ ಬಂದ್ಕೊಂಡು ಹೇಳಿದಾಗ ಈ ಜಾತ್ರೆ ಅಂದಿನಿಂದ ಈಗ ನಡೀತಾ ಇದೆ.
ಇನ್ನು ವರ್ಷದಲ್ಲಿ ಕೇವಲ 7 ದಿನ ಮಾತ್ರ ದರ್ಶನದ ಅವಕಾಶವಿರುವ ಈ ಸಾತೇರಿ ದೇವಿಗೆ ಪೌರಾಣಿಕ ಇತಿಹಾಸವೇ ಇದೆ. ಹಣಕೋಣದಲ್ಲಿರುವ ಸಾತೇರಿ ದೇವಿ ತನ್ನ ಭಕ್ತರ ಕಷ್ಟಗಳನ್ನು ನಿವಾರಿಸಿ ಸಹಾಯ ಸಹಕಾರದ ಅಗತ್ಯವಿದ್ದರೆ ಭಕ್ತರ ಸಮ್ಮುಖದಲ್ಲಿ ಪ್ರತ್ಯಕ್ಷಳಾಗಿ ಕಷ್ಟಗಳನ್ನು ನಿವಾರಿಸುತ್ತಿದ್ದಳಂತೆ. ಒಮ್ಮೆ ದೇವಿ ಬಾವಿಯ ಪಕ್ಕದಲ್ಲಿ ಸ್ನಾನ ಮಾಡಿ ಕೂದಲನ್ನ ಬಾಚಿಕೊಳ್ಳುವಾಗ ಒಬ್ಬ ದುಷ್ಟನ ಕಣ್ಣು ದೇವಿಯ ಮೇಲೆ ಬಿದ್ದು ದೇವಿಯ ಬಳಿ ಬಂದಾಗ ಆಕೆ ರಕ್ಷಣೆಗಾಗಿ ಬಾವಿಗೆ ಹಾರಿ ಅದೃಶ್ಯಳಾದಳಂತೆ. ಬಳಿಕ ಊರಿನ ಹಿರಿಯನೊಬ್ಬನಿಗೆ ದೇವಿ ಕನಸಿನಲ್ಲಿ ಬಂದು ತಾನು ಬಾವಿಯಲ್ಲಿ ಅದೃಶ್ಯಳಾಗಿದ್ದು, ತಾನು ನೆಲೆಸಿರುವ ಸ್ಥಳದಲ್ಲೇ ಸಣ್ಣ ಗುಡಿಯೊಂದನ್ನ ಕಟ್ಟಿಕೊಡುವಂತೆ ಹೇಳಿ ವರ್ಷದಲ್ಲಿ 7 ದಿನಗಳ ಕಾಲ ಮಾತ್ರ ತನ್ನ ದರ್ಶನ ನೀಡುವುದಾಗಿ ತಿಳಿಸಿದ್ದಳಂತೆ. ಅದರಂತೆ ನಂತರದ ದಿನಗಳಲ್ಲಿ ಈ ಜಾಗದಲ್ಲಿ ಚಿಕ್ಕ ಗುಡಿ ಕಟ್ಟಲಾಯಿತು. ಈ ದೇವಿಯ ಫೋಟೋ ಮಾರಾಟ ಮಾಡುವುದಾಗಲಿ, ಮೊಬೈಲ್ ಕ್ಯಾಮೆರಾಗಳಲ್ಲಿ ಚಿತ್ರಿಸಿಕೊಳ್ಳುವುದಾಗಲಿ ದೇವಸ್ಥಾನದಲ್ಲಿ ಅವಕಾಶವಿರುವುದಿಲ್ಲ. ಒಟ್ಟಿನಲ್ಲಿ ಈ ಬಾರಿ ಸಹ ಸಾತೇರಿ ದೇವಿಯ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಯಿತು. Canara Plus News, Karwar.